ಪಾವನಾರಾಗಿರಿ ಭಕ್ತರು ಸರ್ವಾರ. ಮೌಲಪ್ಪ ತಾತನವರ ಊರ ದೈವದ ಮುಂದ ಕನಸಿನ ವಿಷಯ ತಿಳಿಸಾರ. ಮೌಲಪ್ಪ ತಾತನವರು ಊರ ದೈವದ ಮುಂದ ಕನಸಿನ ವಿಷಯ ತಿಳಿಸಾರ. ಮಾರಿಕಾಂಬ ದೇವಸ್ಥಾನದಲ್ಲಿ ಊರ ದೈವದವರು ಜಮ ಆಗ್ಯಾರ. ಮಾರಿಕಾಂಬ ದೇವಸ್ಥಾನದಲ್ಲಿ ಊರ ದೈವದವರು ಜಮ ಆಗ್ಯಾರ. ಕರಾಬ್ದಿನ್ನಿ ತಳವಾರರ ಹೊಲದಲ್ಲಿ ಗದ್ದಿಗೆ ಮಾಡೋಣಂದಾರ. ಕರಾಬ್ದಿನ್ನಿ ತಳವಾರರ ಹೊಲದಲ್ಲಿ ಗದ್ದುಗೆ ಮಾಡೋಣಂದಾರ. ತಳವಾರ ಭಕ್ತರು ಊರ ದೈವದವರು ಮೌಲಪ್ಪ ತಾತನವರು ಒಪ್ಪ್ಯಾರ.
ಇಲ್ಲಿ ಮುಸಲ್ಮಾನರಾಗಿರ್ತಕ್ಕಂಥ ಓದಿಕೆ ಮಾಡ್ತಕ್ಕಂಥ ವಿಷಯ ನೋಡ್ತಿರ್ಬೋದು.
ರಾಯಚೂರು ಜಿಲ್ಲೆ ಮಾನವಿ ತಾಲೂಕು ಸುಕ್ಷೇತ್ರ ಕರಾಬದಿನ್ನಿ ಶರಣಾರ. ಪುಣ್ಯ ಚರಿತ್ರೆಯ ಕೇಳಿ ಪಾವನಾರಾಗಿರಿ ಭಕ್ತರು ಸರ್ವಾರ. ರಾಯಚೂರು ಜಿಲ್ಲೆ ಮಾನವಿ ತಾಲೂಕು ಸುಕ್ಷೇತ್ರ ಕರಾಬದಿನ್ನಿ ಶರಣಾರ.
ಫಕೀರ್ ಸಾಹೇಬ್ ತಾತನವರ ದರ್ಗಾ ಇವತ್ತಿನ ಅಮಾವಾಸ್ಯೆ ದಿನ ಬ ಎಷ್ಟೋ ಜನ ಭಕ್ತರು ಬರ್ತಕ್ಕಿರ್ತಕ್ಕಂಥ ಇಲ್ಲಿ ಲೈವ್ ಆಗಿ ನೋಡ್ತಾ ಇರ್ಬೋದು ಭಕ್ತರು ಎಲ್ಲರೂ.
ಪುಣ್ಯ ಚರಿತ್ರೆಯ ಕೇಳಿ ಪಾವನಾರಾಗಿರಿ ಭಕ್ತರು ಸರ್ವಾರ. ಒಳ್ಳೆಯ ಮುಹೂರ್ತ ನೋಡಿ ಫಕ್ರುದ್ದೀನ್ ದಾದನವರ ದರ್ಗ ನಿರ್ಮಿಸಾರ. ಒಳ್ಳೆಯ ಮುಹೂರ್ತ ನೋಡಿ ಫಕ್ರುದ್ದೀನ್ ದಾದನವರ ದರ್ಗ ನಿರ್ಮಿಸಾರ.
ಹುಸೇನ್ ಸಾಹೇಬ್ ತಾತನವರ ದರ್ಗಾದ ಹತ್ರ ಇದ್ದೇವೆ ನಾವೆಲ್ಲರೂ.
ಕೆಲವು ವರ್ಷಗಳ ನಂತರ ದರ್ಗ ಇನ್ನಷ್ಟು ಚಂದ ಮಾಡ್ಯಾರ.
ಹಿಂಗೆ ಮುಂದೆ ಹೋದರೆ ಶ್ರೀ ಮೈ ಮಾಬುಸುಬಾನಿ ತಾತನವರ ಗದ್ದಿಗೆ ಇದೆ.
ಕೆಲವು ವರ್ಷಗಳ ನಂತರ ದರ್ಗ ಇನ್ನಷ್ಟು ಚಂದ ಮಾಡ್ಯಾರ. ಸಾಯಿಬಣ್ಣ ತಾತನವರು ರಾಜಸಾಬ ತಾತನವರು ದರ್ಗಾ ಮತ್ತೆ ಚಂದ ಕಟ್ಟಿಸಾರ. ರಾಯಚೂರು ಜಿಲ್ಲೆ ಮಾನವಿ ತಾಲೂಕು ಸುಕ್ಷೇತ್ರ ಕರಾಬದಿನ್ನಿ ಶರಣಾರ. ಪುಣ್ಯ ಚರಿತ್ರೆಯ ಕೇಳಿ ಪಾವನಾರಾಗಿರಿ ಭಕ್ತರು ಸರ್ವಾರ.
ಇಲ್ಲಿ ಶ್ರೀ ಸಾಯಿಬಣ್ಣ ತಾತನವರ ದರ್ಗಾ ಗದ್ದಿಗೆ ಹತ್ರ ಇದ್ದೀವಿ ನಾವೆಲ್ಲರೂ. ಇಲ್ಲಿ ಭಕ್ತರ ಬರ್ತಕ್ಕಂಥ ವಿಡಿಯೋವನ್ನು ನೀವು ಕೂಡ ನೋಡ್ತಾ ಇರ್ಬೋದು.
ರಾಯಚೂರು ಜಿಲ್ಲೆ ಮಾನವಿ ತಾಲೂಕು ಸುಕ್ಷೇತ್ರ ಕರಾಬದಿನ್ನಿ ಶರಣಾರ.
ಬಂದು ತಮ್ಮ ತಮ್ಮ ಹರಕೆಯನ್ನು ಮುಟ್ಟಿಸ್ತಕ್ಕಂಥ ವಿಡಿಯೋವನ್ನು ನೋಡ್ತಾ ಇರ್ಬೋದು.
ಪುಣ್ಯ ಚರಿತ್ರೆಯ ಕೇಳಿ ಪಾವನಾರಾಗಿರಿ ಭಕ್ತರು ಸರ್ವಾರ.
ಇದು ಶ್ರೀ ರಾಜ ಸಾಹೇಬ್ ತಾತನವರ ಗದ್ದಿಗೆ.
ಸಾಯಿಬಣ್ಣ ತಾತನವರ ಮಗ ಮತ್ತೆ ಕಾಸಿಮ ಸಾಹೇಬ ತಾತನವರು. ಸಾಯಿಬಣ್ಣ ತಾತನವರ ಮಗ ಮತ್ತೆ ಕಾಸಿಮ ಸಾಹೇಬ ತಾತನವರು. ಭವ್ಯವಾದ ದೊಡ್ಡ ದರ್ಗಾ ಕಟ್ಟೋಣಂತ ಭಕ್ತರ ಜೊತೆ ಮಾತಾಡಿದರು.
ಬಂದ ಭಕ್ತರು ಅನ್ನ ಸಂತರ್ಪಣೆ ಮಾಡುತ್ತಿರುವಂತಹ ದೃಶ್ಯ ನೋಡ್ತಾ ಇರ್ಬೋದು ನೀವೆಲ್ಲರೂ ಕೂಡ ಭಕ್ತರು.
ಭವ್ಯವಾದ ದೊಡ್ಡ ದರ್ಗಾ ಕಟ್ಟೋಣಂತ ಭಕ್ತರ ಜೊತೆ ಮಾತಾಡಿದರು. ಊರ ದೈವ ತಳವಾರು ರಾಜಕೀಯ ನಾಯಕರು ಸಹಕಾರ ಮಾಡಿದರು. ರಾಯಚೂರು ಜಿಲ್ಲೆ ಮಾನವಿ ತಾಲೂಕು ಸುಕ್ಷೇತ್ರ ಕರಬದಿನ್ನಿ ಶರಣಾರ ಪುಣ್ಯ
ಇವತ್ತಿನ ಅನ್ನ ಸಂತರ್ಪಣೆಯಲ್ಲಿ ಏನೇನು ಐಟಮ್ಸ್ ಇದಾವೆ ಎಲ್ಲರೂ ನೋಡೋಣ ಬನ್ನಿ ಭಕ್ತರು. ಇಲ್ಲಿ ಶಿರಾ ಐಟಮ್ಸ್ ಇದೆ.
ಮಾನವಿ ತಾಲೂಕು ಸುಕ್ಷೇತ್ರ ಕರಬದಿನ್ನಿ ಶರಣಾರ.
ಇದೇನಪ್ಪ ಇದು? ಬದನೆಕಾಯಿ. ಇದು ರೈಸ್, ಅನ್ನ. ಇದು ಯಾವ್ದಪ್ಪ? ಸಾರಾ, ಸಾಂಬಾರು.
ದರ್ಗದ ಮೇಲೆ ಗುಂಬಜ್ ನಿರ್ಮಿಸಿ
ಓಕೆ, ಓಕೆ. ಇಲ್ಲಿ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ನೋಡ್ತಾ ಇರ್ಬೋದು. ಎಷ್ಟೋ ಜನರಿಗೆ ಊಟವನ್ನು ರೆಡಿ ಮಾಡಿಟ್ಟಿದ್ದಾರೆ.
ಮೇಲೆ ಗುಂಬಜ್ ನಿರ್ಮಿಸಿ ಕಳಸಾರೋಹಣ ಮಾಡಿ
ಫಕೀರ್ ಸಾಹೇಬ್ ತಾತನವರ ಸುಕ್ಷೇತ್ರ ಕರಬದಿನ್ನಿ ಶರಣರ ದರ್ಗದ ಹತ್ತಿರ ನಾವು ಎಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ಕಾಸಿಮ ಸಾಹೇಬ.